ನನ್ನ ಪತ್ನಿ ಗೀತಾಳನ್ನ ಎಂಪಿ ಆಗಿ ನೋಡಲು ನನಗೆ ಆಸೆ ಇದೆ ಎಂದು ನಟ Shivaraj Kumar ಹೇಳಿದ್ದಾರೆ. shivamogga ನಗರದ ಕಲ್ಹಳ್ಳಿಯಲ್ಲಿರುವ ಸಚಿವ ಮಧು ಬಂಗಾರಪ್ಪನವರ ಸ್ವಗೃಹದಲ್ಲಿ ನಡೆದ ಸಚಿವರ ಹುಟ್ಟುಹಬ್ಬ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಮಾತನಾಡಿದ ಅವರು, ಕಾಂಗ್ರೆಸ್ ಪಕ್ಷ ಟಿಕೆಟ್ ಕೊಟ್ಟರೆ ಗೀತಾಳನ್ನ ಎಂಪಿ ಆಗಿ ನೋಡುವ ಆಸೆ ಇದೆ. ಗೀತಾ ಎಂಪಿ ಆಗುವ ಮೂಲಕ ಇತರೆ ಮಹಿಳೆಯರಿಗೆ ಮಾದರಿಯಾಗಲಿದ್ದಾರೆ ಎಂದರು. ನಾನು ರಾಜಕೀಯಕ್ಕೆ ಬರಲ್ಲ, ಅದರ ಬಗ್ಗೆ ಆಸಕ್ತಿ ಇಲ್ಲ. ಜನರ ಸೇವೆ ಮಾಡೋಕೆ ರಾಜಕೀಯದಲ್ಲಿದ್ದುಕೊಂಡು ಸೇವೆ ಮಾಡೋದು ಗೊತ್ತಿಲ್ಲ. ಜನ ಕಷ್ಟ ಅಂತ ಬಂದ್ರೆ ಹಣ ಕೊಟ್ಟು ಕಳುಹಿಸುವೆ, ಆದ್ರೆ ರಾಜಕಾರಣ ಗೊತ್ತಿಲ್ಲ. ಆದ್ರೆ ಗೀತಾ ಅದೇ ಕುಟುಂಬದಿಂದ ಬಂದವಳು, ರಾಜಕೀಯ ರಕ್ತದಲ್ಲೇ ಬಂದಿದೆ. ಎಂಪಿ ಆಗಿ ಆಯ್ಕೆಯಾದರೆ ಸಂತೋಷ ಎಂದರು.
ನಮ್ ನಮಗೆ ಗೊತ್ತಿಲ್ಲ, not that ಏನೋ ಸೋಷಿಯಲ್ ಸರ್ವಿಸ್ ಮಾಡ್ತೀವಿ, ಸಹಾಯ ಮಾಡ್ತೀವಿ ಅಷ್ಟೇ ಗೊತ್ತೇ ಹೊರತು ಒಂದು ಸ್ಟೇಟ್ಲಿ ಇಲ್ಲ ಒಂದು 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 ಸಿಟಿಲಿ ಏನು ನಡೀತಾ ಇದೆ ಅನ್ನೋದನ್ನ ನಾವು ನೋಡ್ತೀವಿ, ಕೇಳ್ತೀವಿ ಅಷ್ಟೇ ಹೊರತು ಅದನ್ನ ಹೆಂಗ್ ತೆಗೆದು ಪೂರೈಸ್ಬೇಕಂದ್ರೆ ನಮ್ಗೆ ಗೊತ್ತಾಗಲ್ಲ. ನಾವು we are just artist, we only got this much education. ಅಂದ್ರೆ ನನ್ನ ಕೆಮಿಸ್ಟ್ರಿ, ನಾನು ಕೆಮಿಸ್ಟ್ರಿ ಅಂದ್ರೆ ಯಾ ಯಾರ ಇಬ್ರು ಜಗಳ ಆಡಿದಾಗ ಅವ್ರನ್ನ ಹೆಂಗ್ ಸೇರಿಸ್ಬೇಕು ಅದು ನೋಡ್ತೀನಿ. ಬಟ್ ಇದು ಈ ಸಮಸ್ಯೆ ಪರಿಹಾರ ಮಾಡೋದು, ಏನೋ ಹೆಲ್ಪ್ ಬೇಕು ಅಂದ್ರೆ ದುಡ್ಡು ಕೊಟ್ಬಿಡ್ತೀವಿ, ಸಹಾಯ ಮಾಡ್ತೀವಿ, ಎಷ್ಟಾಗುತ್ತೆ ಅದಕ್ಕೆ ಅಷ್ಟು ಮಾಡ್ತೀನಿ ಹೊರತು ಬೇರೆ ಗೊತ್ತಾಗಲ್ಲ. ಬಟ್ ನಮ್ಗದು ಅದ್ರ ಬಗ್ಗೆ ಜ್ಞಾನವೂ ಇಲ್ಲ. ನಾ ಫಸ್ಟೇ ಹೇಳ್ಬಿಟ್ಟಿದ್ದೀನಿ ಅದನ್ನ, ಬಟ್ ತಿರ್ಗ ರಿಪೀಟ್ ಆಗೋದು ಬೇಡ. ಗೀತಾ ಇಂಟ್ರೆಸ್ಟ್ ಇದೆ, ಯಾಕಂದ್ರೆ ಗೀತಾ ಅವ್ರು ಬಂದ್ಬಿಟ್ಟು ಆ ಫ್ಯಾಮಿಲಿಯಿಂದ ಬಂದಿರೋದು. ಸೊ ಅದರಿಂದ ಒಬ್ಬ ಗಂಡನಾಗಿ ನನಗೆ ನನಗೂ ಆಸೆ ಇದೆ ಗೀತಾ ಅವರು ಒಂದು ಎಂ ಪಿ ಆಗಲಿ ಇಲ್ಲ ಎಮ್ ಎಲ್ ಎ ಆಗಲಿ, ನಮಗೂ ಒಂದು ಆಸೆ ಇದ್ದೇ ಇದೆ. ಯಾಕಂದ್ರೆ ಹೆಂಡ್ತಿ ಹಂಗಾದಾಗ ಏನಾಗುತ್ತೆ ಅಂದ್ರೆ ಒಂದು ಒಂದು ಮೋಟಿವೇಶನ್ ಟು ಅದರ್ ವುಮೆನ್ಸ್, ಏನೇನು ವುಮೆನ್ಸ್ ಇದ್ರೆ ಅವರೆಲ್ಲ ಒಂದು ಮೋಟಿವೇಶನ್ ಆಗುತ್ತೆ. ಮೋಟಿವೇಶನ್ ಬಂದ್ಬಿಟ್ಟು ಸುಮ್ಮನೆ ನಾವು ಸೆಲೆಬ್ರಿಟಿ ಅಂತ ಕೊಡೋದಲ್ಲ, ಒಬ್ಬ ಆರ್ಡರಿ ಅವ್ರು she just came. ಇವಾಗ ಹೊರಗಡೆ ಬಂದವರು ಸೆಲೆಬ್ರಿಟಿ ಇದ್ರಲ್ಲಿ ಬರೋದೇ ಇಲ್ಲ. ಅವರು ಫಂಕ್ಷನ್ ಬರ್ಬೇಕಾದ್ರೆ ನಾವು ಸ್ಟೇಜ್ ಇರಲೇಬೇಕು ಅನ್ನೋ ಒಂದು ಇದು ಬರಲ್ಲ. ನಾ ಹೇಳಿದೆ ಬಾ ಅಂತ ಹೇಳಿದ್ರು ಬೇಡ, ನಾನು ನಾನು ಸುಮ್ ಸುಮ್ಮನೆ ಬರಬಾರ್ದು. ಯಾಕಂದ್ರೆ ಸ್ಟೇಜ್ ಏನಾಗುತ್ತೆ ಅಂದ್ರೆ ಆ ಜನ ಹಾಕಿರ್ತಾರೆ, ಬೇಕು ಬೇಕಾದ್ರೆ ಇನ್ನೊಂದು ಚೇರ್ ಅವ್ರಿಗೆ ಇಷ್ಟ ಇಲ್ಲ. ಅದೆಲ್ಲ ಅದೆಲ್ಲ ಭಾಳ ಕಾಮಾಗಿ ಆರಾಮ ಮಾಡ್ತಾರೆ. ಅವ್ರು ಮಾಡೋ ಒಂದು ಪೊಲೈಟ್ನೆಸ್ ಇದೆಯಲ್ಲ, ಒಂದು ಸಿನ್ಸಿಯಾರಿಟಿ ಇದೆಯಲ್ಲ, ಅದು ಬೇಕು. ಅದಕ್ಕೇನು ನೀವು ಬಂದ್ಬಿಟ್ಟು ಅದಕ್ಕೆ ರಾಜಕೀಯ ಬಗ್ಗೆ ಜ್ಞಾನ ಬೇಕಾ? ಇಲ್ಲ, ಅದು ಬೇಕಾಗಿಲ್ಲ. ಆಮೇಲೆ ಯಾರೋ ಸ್ನೇಹಿತರು ಕೇಳಿದ್ರು, ನೀವು ಹೇಳಿದ್ರಿ ಬಂದ್ರೆ ಬರ್ತಾರೆ ಬರ್ತಾರೆ, ಎಲ್ಲದಕ್ಕೂ ಪ್ರಚಾರ ಬೇಕು ಅಂದ್ರೆ ಏನದು, it's not done. ಮನ್ಸು ಮನ್ಸಿಗೆ ಅರ್ಥ ಆದ್ರೆ ಸಾಕು, ಜನಕ್ಕೆ ಗೊತ್ತಾದ್ರೆ ಇವ್ರು ಬರ್ತಾ ಇದ್ರೆ ಕಣೆ ಅಂತ ಅವ್ರಿಗೆ ಅರ್ಥ ಆಗ್ಬೇಕೇ ಹೊರತು ಪ್ರಚಾರ ತಗೊಂಡು ಏನ್ ಮಾಡ್ಬೇಕಾಗಿದೆ? ಪ್ರಚಾರ ಲೇಟ್ ಅಂತ, ಅದು ಪ್ರಚಾರ ಲೇಟ್ ಅಂತ ಆಗುತ್ತೆ. ಯಾತಿಗೆ ಬಂದಿದ್ರು ಏನಕ್ಕೆ ಬಂದಿದ್ರು ಅದು ಪ್ರಚಾರ ಆಗುತ್ತೆ. ಯಾವ್ದು ಎಷ್ಟಂತ ಹೇಳೋದು, ನಾನು ಎದೆ ಬಗದು ತೋರಿಸ್ಬಿಡ್ಲ, ಎದೆ ಬಗದು ತೋರಿಸ್ಬಿಡ್ಲ? ನೀವೇ ನೋಡಿದ್ದೀರಾ, ಯಾವ ಎಲ್ಲ ಟೈಮ್ ಬಂದಿದ್ದೀನಿ. ಆಮೇಲೆ ಲಾಸ್ಟ್ ಟೈಮ್ ಬಂದಾಗ್ಲೂ ಮಲ್ಲಿಕಾರ್ಜುನ್ ಖರ್ಗೆ ಹೇಳಿದಾಗ ನನಗೆ ಅಮ್ಮ ಯಾರು ಏನು ಮತ್ತೆ ನಮ್ ನಮ್ದೇ ನಮ್ದೇ ಏನು ಮಾತಾಡಕ್ಕೆ, ನಮ್ಮ ಸಿನಿಮಾ ಇದು ನಮ್ದಲ್ಲ, ನಾವು ಅದ್ರ ಬಗ್ಗೆ ಮಾಡ್ತೀವಿ. ಬಟ್ ಇದ್ರ ಬಗ್ಗೆ ಬಗ್ಗೆ ಬಂದಾಗ, ಊರ್ ವಿಷಯ ಬಂದಾಗ ಅವರು ಮಧು ಮಾತಾಡ್ತಾರೆ, ಅವ್ರು ನಮ್ಗೆ ಹೇಳ್ತಾರೆ, ನಾವು ಕೇಳಿಸ್ಕೊತೀವಿ, ಹೌದಾ ಹಿಂಗ ಹಂಗ ಅಂತ ಕೇಳಿಸ್ಕೊತೀವಿ. ಬಟ್ ಅದಕ್ಕೆ ನಮ್ಮ ಸಪೋರ್ಟ್ ಏನ್ ಬೇಕೋ ಅದು ಮಾಡ್ತಾ ಇರ್ತೀವಿ. ಅಂಡ್ ಇವಾಗ ಶಕ್ತಿಧಾಮ ಅಷ್ಟೇ, ತಾಯಿ ಏನ್ ಮಾಡ್ಬೇಕಂತಂದ್ರು ಅದನ್ನ ಭಾಳ ಅಚ್ಚುಕಟ್ಟಾಗಿ ಮಾಡ್ತಾರೆ. ಅಂದ್ರೆ ಅವ್ರು ಏನೇ ಮಾಡಿದ್ರು ಒಂದು ಪೇಷನ್ಸ್ ಇದೆ ಅವ್ರಿಗೆ.